ಸಮಸ್ತ ಕೇರಳ ಜಮ್ಮಿಯತ್ತುಲ್ ಉಲಮಾ ಎಂಬ ವಿಶ್ವವಿಖ್ಯಾತ ಸಂಘಟನೆ, ಕೇರಳದಲ್ಲಿ ಅಗ್ರೇಸ್ತರಾದ ಉಲಮಾಗಳಿಂದ ಸ್ಥಾಪಿತಗೊಂಡ ಈ ಸಂಘಟನೆಯ ನೂರನೇ ಮಹಾಸಮ್ಮೇಳನ ಇದೊಂದು ಅಂತಾರಾಷ್ಟ್ರೀಯ ಸಮ್ಮೇಳನವಾಗಿರುತ್ತದೆ. ಫೆಬ್ರವರಿ ಇದೇ ತಿಂಗಳು ನಾಲ್ಕರಿಂದ ಎಂಟರ ತನಕ ಕಾಸರಗೋಡಿನ ಕುಣಿಯ ಎಂಬಲ್ಲಿ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಅದರ ಭಾಗವಾಗಿ ಜನವರಿ ಮೂವತ್ತ ಒಂದು, ಫೆಬ್ರವರಿ ಒಂದನೇ ತಾರೀಕು ಎರಡು ದಿನದಲ್ಲಿ ಸ್ತ್ರೀಯರಿಗೆ ಮಾತ್ರ ಪ್ರತ್ಯೇಕವಾಗಿ ಗ್ಲೋಬಲ್ ಎಕ್ಸ್ಪೋ ನಡೆದಿದೆ. ಸಾವಿರಗಟ್ಟಲೆ ಸ್ತ್ರೀಯರು ಅಲ್ಲಿ ಭಾಗವಹಿಸಿದ್ದಾರೆ. ಅದೊಂದು ಉನ್ನತ ಮಟ್ಟದಲ್ಲಿರೊಂದು ಎಕ್ಸ್ಪೋ ಆಗಿರುತ್ತದೆ. ಇನ್ನು ಎರಡನೇ ತಾರೀಕಿಂದ ಎಂಟನೇ ತಾರೀಕಿನವರೆಗೆ ಪುರುಷರಿಗೆ ಮಾತ್ರ ಅದು ಸೀಮಿತವಾಗಿರುತ್ತದೆ. ನಾಲ್ಕನೇ ತಾರೀಕಿನಿಂದ ನಾಲ್ಕು ದಿನ, ನಾಲ್ಕು, ಐದು, ಆರು, ಏಳು ದಿನಗಳಲ್ಲಿ ಅಧ್ಯಯನ ಶಿಬಿರ ಅಲ್ಲಿ ನಡೆಯಲಿಕ್ಕಿದೆ. ಪ್ರಮುಖರಾದ ಕೇರಳದ, ಕರ್ನಾಟಕದ, ಇನ್ನಿತರ ರಾಜ್ಯಗಳ ಪ್ರಮುಖರಾದ ಭಾಷಣಗಾರರು ಅಲ್ಲಿ ಕ್ಲಾಸ್ ತೆಗೆಯಲಿಕ್ಕಿದ್ದಾರೆ. ಎಂಟನೇ ತಾರೀಕಿನಂದು ದೊಡ್ಡ ಮಹಾಸಮ್ಮೇಳನ, ಅದರಲ್ಲಿ ನಮ್ಮ ದೇಶದ, ಅಂತಾರಾಷ್ಟ್ರದ, ವಿದೇಶ ರಾಜ್ಯಗಳ ಪ್ರಮುಖರಾದ ಧಾರ್ಮಿಕ ಪಂಡಿತರು, ರಾಜಕೀಯ ನೇತಾರರು ಎಲ್ಲರೂ ಅಲ್ಲಿ ಭಾಗವಹಿಸಲಿದ್ದಾರೆ. ಪ್ರತ್ಯೇಕವಾಗಿ ನಮ್ಮ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರು, ಕೇರಳದ ಮುಖ್ಯಮಂತ್ರಿ ಶ್ರೀ ಪಿಣರಾಯಿ ಅವರು, ತಮಿಳುನಾಡಿನ ಮುಖ್ಯಮಂತ್ರಿ ಶ್ರೀ ಸ್ಟಾಲಿನ್ರವರು ಭಾಗವಹಿಸಲಿದ್ದಾರೆ. ಇನ್ನಿತರ ಮಂತ್ರಿಗಳು ಅಲ್ಲಿ ಸೇರಲಿಕ್ಕಿದ್ದಾರೆ. ಈ ಒಂದು ದೊಡ್ಡ ಒಂದು ಸಮ್ಮೇಳನ, ಇದರಲ್ಲಿ ನೀವೆಲ್ಲರೂ ನಾವೆಲ್ಲರೂ ಭಾಗವಹಿಸಿ ಅದನ್ನು ಚಂದ ಮಾಡಿಕೊಡಲಿಕ್ಕೆ ನಮ್ಮಿಂದ ಬೇಕಾಗುವ ಎಲ್ಲ ಸಹಕಾರ, ಪ್ರತ್ಯೇಕವಾಗಿ ನಮ್ಮ ಒಂದು ಪತ್ರಿಕೆಗಳಲ್ಲಿ ನಮ್ಮ ಎಲ್ಲ ಅದರ ಮಿತ್ರರು, ಅದಕ್ಕೆ ಬೇಕಾದ ಪತ್ರಿಕೆಯ ಕಾರ್ಯಕರ್ತರು, ಪತ್ರಕರ್ತರು ಇದನ್ನು ಚೆನ್ನಾಗಿ ವಿವರಿಸಿ ಜನರಿಗೆ ಕೊಟ್ಟು ಇದನ್ನು ಈ ಸಮ್ಮೇಳನ ವಿಜಯಗೊಳಿಸಬೇಕಾಗಿ ಎಲ್ಲ ರೀತಿಯ ಸಹಕಾರ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
സമസ്ത കേരള ജംഇയ്യത്തുൽ ഉലമയുടെ നൂറാം വാർഷിക അന്താരാഷ്ട്ര മഹാസമ്മേളനം നാലാം തീയതി മുതൽക്ക് എട്ടാം തീയതി വരെ നമ്മുടെ കാസർഗോഡ് ജില്ലയിലുള്ള കുനിയ എന്ന സ്ഥലത്ത് നടക്കുമ്പോൾ ആ മഹത്തായ പരിപാടിയിലേക്ക് എല്ലാവരും ക്ഷണിക്കുന്നു. ഇത് വലിയ ഒരു സമ്മേളനമാണ്. ചരിത്രത്തിൽ ഇതുവരേക്കും കാണാത്ത ലക്ഷക്കണക്കിൽ ജനങ്ങൾ ഒരുമിച്ച് കൂടുന്ന, മുപ്പത്തി മൂന്നായിരത്തി മുന്നൂറ്റി പതിമൂന്ന് ജനങ്ങൾ ഒരുമിച്ച് കൂടുന്ന ക്യാമ്പ് നടക്കുന്ന, അതുപോലെയുള്ള പ്രത്യേക പ്രത്യേകമായ കുറേ കാര്യങ്ങൾ നടക്കുന്ന വലിയൊരു സമ്മേളനം. ഈ സമ്മേളനത്തിലേക്ക് മുഴുവൻ ജനങ്ങളെയും ക്ഷണിക്കുന്നു. എല്ലാവരും അതിലേക്ക് വേണമെന്ന് വീണ്ടും വീണ്ടും ക്ഷണിച്ചുകൊണ്ട് നിർത്തുന്നു. അസ്സലാമു അലൈക്കും.